ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
Sir, ಹೇಳಿ.
ಒಂದು ಜೆ ಸಿ ಬಿ ಒಂದು ಗಾಡಿ ಕಳ್ಸಿದ್ರಲ್ಲ?
ಹಾಂ, ಹೌದು ಸರ್, ಜೆ ಸಿ ಬಿ ಕಳಿಸಿದ್ದೀವಿ ಸರ್.
ಮಾಡಲ್ ಎಷ್ಟು ಗಾಡಿ?
ಆಯ್ತು ಸರ್.
ಮಾಡಲ್ಲ ಗಾಡಿ?
ಮಾಡಲ್ ಎರಡು ಸಾವಿರದ ಹನ್ನೊಂದು ಸರ್.
ಓನರ್ ಎಷ್ಟಾಗಿದ್ರು?
ಓನರು ಎರಡು ಮೂರು ಆಗೈತೆ ಸರ್. ನಮ್ಗೆ ಅಷ್ಟೊಂದು ಡೀಟೇಲ್ಸ್ ಗೊತ್ತಿಲ್ಲ ಸರ್. ಎರಡು ಮೂರು ಆಗೈತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಗಾಡಿ ನಮ್ಮ ತಮ್ಮನ ಹೆಸರಲ್ಲಿ ಐತೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ನಿಮಗೆ?
ಲೋನು ತೊಂಬತ್ನಾಲ್ಕು ಸಾವಿರ ರೂಪಾಯಿ ಐತೆ ಸರ್.
ಹಾಂ.
ಅವರಲ್ಲಿ ತೊಗೊಂಡ್ರೆ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಹೌದಾ?
ಹಾಂ ಸರ್.
ತ್ರೀ ಡಿ ಎಕ್ಸ್ ಯಾವುದು ಇದು?
ಹಾಂ, three deck sir.
Three D X.
ಹಾಂ ಸರ್.
ಗಂಟೆ ಎಷ್ಟು ಗಂಟೆ ರನ್ನಿಂಗ್ ಇದೆ ಗಾಡಿ?
ಏನು ಸರ್?
ಎಷ್ಟು ಗಂಟೆ ರನ್ನಿಂಗ್ ಆಗಿದೆ ಗಾಡಿ?
ಅದು ಗಂಟೆ ವಾಟ್ಸಪ್ಗೆ ಹಾಕಿದ್ದೀರಿ ನೋಡಿ ಸರ್.
ಎಷ್ಟು ಲೀಟರ್ ತೊಗೊಳ್ತಾನೆ ಡೀಸೆಲು?
ಹಾಂ ಹಾಂ ಸರ್.
ಡೀಸೆಲ್ ಎಷ್ಟು ಲೀಟರ್ ತೊಗೊಳುತ್ತೆ ಗಂಟೆಗೆ ಕೆಲಸ ಮಾಡಿದ್ರೆ?
ಹಾಂ, ಗಂಟೆಗೆ ನಾಲ್ಕು ನಾಲ್ಕೂವರೆ ಲೀಟ್ರ್ ತೊಗೊಂತದೆ ಸರ್.
ಏನು ಆಯಿಲ್ ಲೀಕೇಜಸ್ ಆ ಥರ ಏನಿಲ್ವಾ?
ಹಾಂ, ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ಬಾಗಲಕೋಟೆ ಡಿಸ್ಟಿಕ್ ಸರ್.
ಹಾಂ.
ಹಾಂ, ನಂದೋಡಿಗೆ ಅಂತೇಳಿ.
ನಂದುಡಿಗೆ ಅಂತನಾ?
ಹಾಂ ಸರ್, ಒಂದು ಇದು ಇಳಕಲ್ ತಾಲೂಕು.
ಬಾಗಲ್ ಹಾಂ.
ಇಳಕಲ್ ಪಕ್ಕನೇ ನಂದೋಡಿಗೆ ಅಂತೇಳಿ ಸರ್.
ಬಾಗಲಕೋಟೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಬಾಗಲಕೋಟೆಯಿಂದ ಎಪ್ಪತ್ತಾಗುತ್ತೆ ಸರ್. ಇಳಕಲ್ ಬಂದರೆ ಹತ್ರ ಆಗುತ್ತೆ ಸರ್. ಇಳಕಲ್ ದೊಡ್ಡ ಸಿಟಿ ಸರ್, ತಾಲೂಕು ಅದು.
ಹಾಂ.
ಇಳ್ಕಲ್ಲಿಂದ ಇಳ್ಕಲ್ಲಿಂದ ಒಂದು ಇಪ್ಪತ್ನಾಲ್ಕು ಕಿಲೋಮೀಟ್ರ್. ಇಳ್ಕಲ್ಲೇ ಗಾಡಿ ಇರೋದು ಸರ್.
ಹ್ಞೂ, ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ಹಾಂ, ಗಾಡಿ ಹನ್ನೊಂದು ಇಪ್ಪತ್ತು ಹಾಕಿದ್ದೀನಿ ಸರ್.
ಹ್ಞೂ.
ಒಂದು ಸ್ವಲ್ಪ ಹತ್ತು ಇಪ್ಪತ್ತು ಸಾವಿರ ನೆಗೆಸೆಲ್ಲ ಮಾಡ್ತೀವಿ ಸರ್.
ಈಗ ಹೇಳ್ತಿರೋದು ಹನ್ನೊಂದಾ?
ಹನ್ನೊಂದು ಇಪ್ಪತ್ತು ಹಾಕಿದ್ದೀನಿ ಸರ್ ರೇಟು.
ಹಾಂ ಹಾಂ ಹಾಂ.
ಹನ್ನ ಇದು ಹತ್ತು ಎಂಬತ್ತು, ಒಂದು ಇಪ್ಪತ್ತು ಮೂವತ್ತು ಸಾವಿರ ಕಡಿಮೆ ಮಾಡ್ತೀವಿ ಸರ್ ನಿಮ್ಮ ಕಡೆಯಿಂದ ಬಂದು.
ಒಂದು ಇವತ್ತು ಮೂರು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್ ಸ್ವಲ್ಪ.
ಬಂದರೆ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ sir. Okay sir, okay sir, okay.
Thank you.